ಹೊಳೆನರಸೀಪುರದ ಕೋಟೆ ಒಕ್ಕರಣೆ ಬಾವಿ ಬೀದಿಯಲ್ಲಿ ದುಷ್ಕರ್ಮಿಗಳು ಸ್ಕೂಟರ್ ಹಾಗೂ ಮನೆಯ ಬಾಗಿಲಿಗೆ ಬೆಂಕಿ ಹಾಕಿದ್ದಾರೆ. ಸ್ಕೂಟರ್ ಸುಟ್ಟು ಕರಕಲಾಗಿದೆ. ಪಟ್ಟಣದ ಕೋಟೆ ಒಕ್ಕರಣೆ ಬಾವಿ ಬೀದಿಯ ನಿವೃತ್ತ ಪೊಲೀಸ್ ಪುಟ್ಟರಾಜು ಅವರ ಮನೆಯಲ್ಲಿ ಬಾಡಿಗೆಗೆ ಇರುವ ವ್ಯಕ್ತಿಯ ಮನೆ ಮುಂದೆ ನಿಲ್ಲಿಸಿದ್ದ ಸ್ಕೂಟರ್ ಹಾಗೂ ಮನೆಯ ಬಾಗಿಲಿಗೆ ಸೋಮವಾರ ರಾತ್ರಿ ದುಷ್ಕರ್ಮಿಗಳು ಬೆಂಕಿ ಹಾಕಿದ್ದಾರೆ. ಬೆಂಕಿಗೆ ಸ್ಕೂಟರ್ ಬಹುತೇಕ ಸುಟ್ಟು ಹೋಗಿದೆ ಹಾಗೂ ಮನೆಯ ಬಾಗಿಲು ಉರಿಯುವುದನ್ನು ಕಂಡು ಅಕ್ಕಪಕ್ಕದವರು ಬೆಂಕಿ ನಂದಿಸಿದ್ದಾರೆ. ನಿವೃತ್ತ ಪೊಲೀಸ್ ಪುಟ್ಟರಾಜು ಅವರ ಮನೆಯಲ್ಲಿ ಬಾಡಿಗೆಗೆ ಇದ್ದ ಸಮಾಜ ಕಲ್ಯಾಣ ಇಲಾಖೆಯ ನಿವೃತ್ತ ನೌಕರ ರಮೇಶ್ ಎಂಬುವರು ಎಕ್ಸೆಸ್ ಒನ್ ಟ್ವೆಂಟಿ ಫೈವ್ ದ್ವಿಚಕ್ರ ವಾಹನಕ್ಕೆ ಬೆಂಕಿ ಹಚ್ಚಿದ್ದಾರೆ. ಜೊತೆಗೆ ಮನೆ ಬಾಗಿಲಿಗೂ ಬೆಂಕಿ ಹಾಕಿದ್ದಾರೆ. ನಗರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತನಿಖೆ ಕೈಗೊಂಡಿದ್ದಾರೆ. ತಾಲೂಕಿನಲ್ಲಿ ಬೆಂಕಿ ಹಚ್ಚುವ ಪ್ರಕರಣಗಳು ಹೆಚ್ಚು ಹೆಚ್ಚು ನಡೆಯುತ್ತಿದ್ದು ಜನರು ಆತಂಕಗೊಂಡಿದ್ದಾರೆ. ಕಳೆದೆರಡು ದಿನಗಳ ಹಿಂದೆ ಜಾಂದಾಳು ಗ್ರಾಮದಲ್ಲಿ ಪೆಟ್ಟಿಗೆ ಅಂಗಡಿ ನಡೆಸುತ್ತಿರುವ ಅಂಗವಿಕಲ ಮಹಬೂಬ್ ಶರೀಫ್ ಸಾಲ ಕೇಳಿದ ಎನ್ನುವ ಕಾರಣಕ್ಕೆ ಸಾಲ ಪಡೆದಿದ್ದ ಅದೇ ಗ್ರಾಮದ ಸುಬಾನ್ ಅಂಗವಿಕಲ ಮೆಹಬೂಬ್ ಮೇಲೆ ಹಲ್ಲೆ ನಡೆಸಿ ರಾತ್ರಿ ವೇಳೆ ಮೆಹಬೂಬ್ ಶರೀಫ್ ಎನ್ನುವವರಿಗೆ ಸರ್ಕಾರ ನೀಡಿದ್ದ ಅಂಗವಿಕಲನ ತ್ರಿಚಕ್ರ ವಾಹನಕ್ಕೂ ಬೆಂಕಿ ಹಚ್ಚಿದ್ದಾನೆ. ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಮತ್ತು ಸುಬಾನ್ ತಲೆಮರೆಸಿಕೊಂಡಿದ್ದಾನೆ. ಜಾಂದಾಳು ಗ್ರಾಮದಲ್ಲಿ ಇತ್ತೀಚೆಗೆ ಗಲಾಟೆ, ಹೊಡೆದಾಟಗಳು ಮೇಲಿಂದ ಮೇಲೆ ನಡೆಯುತ್ತಿದ್ದು, ಇಲ್ಲಿಯ ಕೆಲವು ಅಕ್ರಮ ಹಾಗೂ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಎನ್ನುವ ಆರೋಪ ವ್ಯಾಪಕವಾಗಿದ್ದು, ಈ ಗ್ರಾಮಕ್ಕೆ ಹೆಚ್ಚಿನ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಬೇಕೆಂದು ಗ್ರಾಮಸ್ಥರು ವಿನಂತಿಸಿದ್ದಾರೆ.
ನಾವು ಹೊಳೆನರಸೀಪುರ ಕೋಟೆ ಒಕ್ಕರಣೆ ಬೀದಿ ಪುಟ್ಟರಾಜು ಅಂತ. ನಮ್ಮ ರಾತ್ರಿ ಮೋಸ್ಟ್ಲಿ ಎರಡು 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 ಗಂಟೆಯಿಂದ ಎರಡೂವರೆ ಟೈಮು ತಪ್ಪರೆ ಮೂರು ಗಂಟೆ ಒಳಗಡೆ ಇದು ಇನ್ಸಿಡೆಂಟ್ ಆಗಿದೆ. ಒಂದು ಮನೆಗೆ ಬಾಗಿಲು ಮನೆ ಬಾಗಿಲಿಗೆ ಬೆಂಕಿ ಮನೆ ಬಾಗಿಲಿಗೆ ಬೆಂಕಿ ಹಾಕಿ ಪೂರ್ತಿ ಬಾಗಿಲೆಲ್ಲ ಸುಟ್ಟಿ ಎಲ್ಲ ಇದಾಗಿದೆ, ಕರ್ಕಲಾಗಿದೆ. ಮತ್ತು ಇಲ್ಲಿ ಒಂದು ಹೋಂಡಾ ಆಕ್ಟ್ ಇದು ಟಿ ವಿ ಎಸ್ ಸುಜುಕಿ ಕಂಪ್ನಿದು ಆಕ್ಸಿಸ್ ಒನ್ ಟ್ವೆಂಟಿ ಫೈವ್ ಗಾಡಿ, ಅದಕ್ಕೂ ಹಾಕಿ ಅದೂ ಮುಂದ್ಗಡೆ ಸುಟ್ಟೋಗಿದೆ. ಅದ್ರ ಮುಂದೆ ಕಾರು ಮತ್ತು ಇತರೆ ವೆಹಿಕಲ್ ಎಲ್ಲ ನಿಂತಿದ್ವು, ಅವಕ್ಕೆ ಯಾವಕ್ಕೂ ಹಾನಿಯಾಗಿಲ್ಲ. ಈ ಮೇಲ್ಗಡೆ ನಮ್ಮ ನಾವು ಬಾಡಿಗೆ ಕೊಟ್ಟಿದ್ವಿ, ಅವರು ರಮೇಶ್ ಅಂತ, ಅವರು ಸಮಾಜ ಕ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇದ್ದು ನಿವೃತ್ತರಾಗಿರ್ತಾರೆ. ಅವರು ಈಗ ಹೆಚ್ಚು ಕಡಿಮೆ ಒಂದು ಮೂರು ವರ್ಷದಿಂದ ಇದ್ದರು. ಇಲ್ಲಿ ತನಕ ಯಾವುದೂ ಈ ಥರ ಇನ್ಸಿಡೆಂಟ್ ಯಾವುದೂ ಆಗಿರಲಿಲ್ಲ. ರಾತ್ರಿ ಏಕಾಏಕಿ ಈ ಥರ ಆಗಿದೆ.
ಹೇಳಿ.
ಮೋಸ್ಟ್ಲಿ ಪೆಟ್ರೋಲ್ ಹಾಕಿರ್ಬೋದು ಅಂತ ಅಂತ ಹೇಳ್ಬಿಟ್ಟು ನಮಗೆ ಸಂಶಯ ಇದೆ ಸರ್. ಪೆಟ್ರೋಲ್ ವಾಸನೆನೂ ಬರ್ತಾ ಇದೆ. ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟು ಪೆಟ್ರೋಲೇ ಹಾಕಿದ್ದಾರೆ ಗಾಡಿಗೆ ಮತ್ತು ಬಾಗಿಲಿಗೆ ಎರಡಕ್ಕೂ ಪೆಟ್ರೋಲ್ ಹಾಕಿ ಹಚ್ಚಿ ಬೆಂಕಿ ಹಾಕಿ ಹೋಗಿದ್ದಾರೆ. ಯಾರೋ ಕಿಡಿಗಳು ಕಿಡಿಗೇಡಿಗಳು ಮಾಡಿರೋಂಥ ಕೆಲಸ. ಬಟ್ ಏನು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತಾಗಬೇಕು ಸರ್. ಇನ್ನೂ ಗೊತ್ತಾಗಿಲ್ಲ.
ಕಂಪ್ಲೇಂಟ್ ಮಾಡಿದ್ದೀರಾ?
ಹಾಂ, ಕಂಪ್ಲೇಂಟ್ ಮಾಡಿದ್ವಿ, ರಾತ್ರಲ್ಲೇ ಮಾಡಿದ್ವಿ ಕಂಪ್ಲೇಂಟ.
ಕಂಪ್ಲೇಂಟ್ ಮಾಡಿದ್ದೀರಾ? ಹಾಂ.
ಪೊಲೀಸ್ನವರೆಲ್ಲ ಬಂದು ಇದು ಮಾಡಿಬಿಟ್ಟು ಹೋದರು. ಮತ್ತು ತಿರ್ಗಿ ಆಮೇಲೆ ಕೊನೆಗೆ ಕೊನೆಗೆ ಬೆಳಗ್ಗೆ ಸಬ್ ಇನ್ಸ್ಪೆಕ್ಟ್ರು ಬಂದು ಎಲ್ಲ ಬಂದು ವಿಚಾರಣೆ ಮಾಡ್ಕೊಂಡು ಹೋದರು.
ಹ್ಞೂ.
ಈಗ ಇನ್ನು ಮುಂದಿಂದು ಇದು ಮಾಡಬೇಕು ಸರ್, ಅದ್ರ ಬಗ್ಗೆ ಇನ್ನು ವೆಯ್ಟ್ ಮಾಡ್ತಾಯಿದ್ವಿ ಅಂತ.